Hello everyone, welcome back to another vlog. ಇವತ್ತಿನ ಲಾಗ್ ಬಂದ್ಬಿಟ್ಟು ಬೆಳಗಿನ ಜಾವ 5:45, 5:45ರಿಂದ ಶುರುವಾಗ್ತಾ ಇದೆ. ನಾನೇನು ಮಾಡ್ತೀನಿ ಅಂದರೆ, ಕೆಲವೊಂದು ಈಸಿ ತಿಂಡಿಗಳಿರುತ್ತೆ. ಅಂಥ ಈಸಿ ತಿಂಡಿಗಳಿದ್ದಾಗ ಸ್ವಲ್ಪ ಹಿಂಗೆ 5:45, 6 ಗಂಟೆಗೆ ಎದ್ದೇಳ್ತೀನಿ. ಕೆಲವೊಂದು ತಿಂಡಿಗಳು ಸ್ವಲ್ಪ ಲಾಂಗ್ ಟೈಮ್ ತೊಗೊಳುತ್ತೆ, ಜಾಸ್ತಿ ಟೈಮ್ ತೊಗೊಳುತ್ತೆ. ಅಂಥ ತಿಂಡಿ ಇದ್ದಾಗ ನಾನೇನು ಮಾಡ್ತೀನಿ, 5 ಗಂಟೆಗೆ ಎದ್ದೇಳ್ತೀನಿ. ತಿಂಡಿ ನೋಡ್ಕೊಂಡು ಟೈಮಿಂಗ್ಸ್ ಅಲಾರಾಮ್ ಇಟ್ಕೊಂಡು ಮಲ್ಕೊತೀನಿ. ಎದ್ದ ತಕ್ಷಣ ಬ್ರಷ್ ಮಾಡಿ ಫ್ರೆಶ್ ಅಪ್ ಆಗಿ ಮುಂದಿನ ಕೆಲಸ ಮಾಡೋಕ್ಕೆ ಹೋಗ್ತೀನಿ. ಏಕೆ ಅಂತಂದರೆ ಫ್ರೆಶ್ ಅಪ್ ಆದರೆ ಕೆಲಸ ಮಾಡೋದಕ್ಕೆ ಮೈಂಡು ಫ್ರೀಯಾಗಿರುತ್ತೆ, ಮತ್ತು ನಿದ್ದೆಗಣ್ಣಿರುತ್ತಲ್ವ, ಆ ನಿದ್ದೆಗಣ್ಣು ಹೋಗಿರುತ್ತೆ. ಹಾಗಾಗಿ ನಾನು ಪ್ರತಿದಿನ ಎದ್ದ ತಕ್ಷಣ ಈ ರೀತಿ ಮಾಡ್ತೀನಿ. ಫ್ರೆಶ್ ಅಪ್ ಆದಮೇಲೆ ಇನ್ನು ನೆಕ್ಸ್ಟ್ ಕೆಲಸ ನಂದು ಅಂದರೆ, ನನ್ನ ಮೊದಲನೇ ಕೆಲಸ ಬಂದ್ಬಿಟ್ಟು ಬಾಗಿಲ ಆಚೆ ಹೋಗಿ ಬಾಗಿಲನ್ನೆಲ್ಲ ತೊಳೆದು ರಂಗೋಲಿ ಹಾಕಿ ಕುಂಕುಮ ಇಟ್ಟು ಬರೋವಂಥದ್ದು. ಹಾಸನಲ್ಲಂತೂ ರಾತ್ರಿ ಆಗಲಿ ಬೆಳಗ್ಗೆ ಆಗಲಿ ಮಳೆ ಬರ್ತಾನೆ ಇರುತ್ತೆ. ಈಗಲೂ ಕೂಡ ನೀವು ನೋಡ್ತಾ ಇರ್ಬೋದು, ಆಚೆ ಬಂದರೆ ಸಾಕು ಫುಲ್ಲು ಮಳೆ. ಅಂದರೆ ಜೋರು ಮಳೆನೂ ಇಲ್ಲ. ಇಲ್ಲಿ ನೋಡಿ ಯಾವ ರೀತಿ ಹನಿಗಳು ನಿಂತಿದೆ ಅಂತೇಳ್ಬಿಟ್ಟು. ಅಲ್ಲಿ ಕೈಯಲ್ಲಿ ಕಂಬಿನೂ ಕೂಡ ಹಿಡ್ಕೊಳ್ಳೋಕ್ಕಾಗೋದಿಲ್ಲ, ಮಳೆ ಉದುರುತ್ತಾನೆ ಇರುತ್ತೆ. ಮನೆ ಒಳಗಡೆನೇ ಕೆಲಸ ಮಾಡಿಕೊಂಡು ಮನೆ ಒಳಗಡೆನೇ ಇದ್ದರೆ ಅದ್ರದ್ದು ಎಫೆಕ್ಟು ಅಷ್ಟು ಗೊತ್ತಾಗಲ್ಲ. ನನಗೇನಾಗ್ಬಿಟ್ಟಿದೆ ಅಂತ ಅಂದರೆ, ಬೆಳಗ್ಗೆ ಹೋಗಬೇಕಾದ್ರೂ ನೆನ್ಕೊಂಡು ಹೋಗ್ತೀನಿ, ಆ ಕಡೆಯಿಂದ ಬರಬೇಕಾದ್ರೂ ನೆನ್ಕೊಂಡು ಬರ್ತೀನಿ. ಗಾಡೀಲಿ ಹೋಗಬೇಕಾದ್ರಂತೂ ನಾವು ಎಷ್ಟೇ ಪ್ರೊಟೆಕ್ಷನ್ ಮಾಡ್ಕೊಂಡು ಹೋದರೂ ಕೂಡ ನೆಂದೇ ಬಿಡ್ತೀವಿ. ಡೈಲಿ ನೆನೆಯೋದೇ ಆಗಿದೆ ನಂದು. ಸೊ ಅದಾದಮೇಲೆ ನಾನಿಲ್ಲಿ ಒಂದು ರೌಂಡು ಮಳೆ ಹೇಗೆ ಬರ್ತಾಯಿದೆ ಅಂತೇಳಿ ನೋಡಿಕೊಂಡೆ. ನೋಡಿಬಿಟ್ಟು ಇಲ್ಲಿ ಬಾಗಿಲೆಲ್ಲ ಒರೆಸೋಣ ಅಂತೇಳಿ ಬಂದಿದ್ದೀನಿ. ನಾನೊಂದು ಬಟ್ಟೆ ಇಟ್ಕೊಂಡಿದ್ದೀನಿ ಇಲ್ಲೇ. ಪ್ರತಿದಿನ ಅದೇ ಬಟ್ಟೆಲಿ ನಾನು ಕ್ಲೀನ್ ಮಾಡೋದು, ಮತ್ತು ಈ ಬಟ್ಟೆನ ಬೇರೆ ಯಾವುದಕ್ಕೂ ಒರೆಸೋದಕ್ಕೆ ಯೂಸ್ ಮಾಡೋಲ್ಲ ನಾನು. ನಾನು ಮುಂಚೆ ಆಲೂರಲ್ಲಿದ್ದಾಗ ಪ್ರತಿದಿನ ಪೋರ್ಟಿಕೋನ ಒರೆಸ್ಕೊಳ್ತಾ ಇದ್ದೆ. ಯಾಕೆ ಅಂದರೆ ಅಲ್ಲಿ ರೋಡ್ ಸೈಡ್ ಮನೆ ಇತ್ತು, ಹೊರಗಡೆ ತುಂಬ ವೆಹಿಕಲ್ಸ್ ಓಡಾಡ್ತಾ ಇತ್ತು. ಪ್ರತಿದಿನ ನಾನು ಪ್ರತಿದಿನ ಒರೆಸಿದ್ರೂ ಓ ಒಂದು ವಾರ ಆಗಿದೆಯೇನೋ ಒರೆಸಿ ಅನ್ಬೇಕು, ಅಷ್ಟು ಧೂಳು ಕೂರ್ತಾ ಇತ್ತು. ಹಾಗಾಗಿ ಅಲ್ಲಿ ಪ್ರತಿದಿನ ಒರೆಸ್ಬೇಕಾಗಿತ್ತು ಪೋರ್ಟಿಕೋನ. ಇಲ್ಲಿ ಆ ಪ್ರಾಬ್ಲಮ್ ಇಲ್ಲ, ವಾರದಲ್ಲಿ ಒಂದು 3 ದಿನ ಒರೆಸ್ಕೊಂಡ್ರೂ ಸಾಕಾಗುತ್ತೆ. ಬಟ್ ಮಳೆ ಬರ್ತಾ ಇದೆಯಲ್ಲ ಇವಾಗ, ಅದು ಕೂಡ ಸಾಧ್ಯ ಆಗ್ತಾ ಇಲ್ಲ ಒರೆಸೋದಕ್ಕೆ. ಒಂದು ಸಲ ನೀರು ಹಾಕ್ಬಿಟ್ಟು ತೊಳೆದ್ಬಿಡ್ಬೇಕು, ಆ ಪರಿಸ್ಥಿತಿ ಇದೆ ಇಲ್ಲಿ. ಬಾಗ್ಲತ್ರ ಏನು ನೀರು ಬರೋದಿಲ್ಲ, ಹಾಗಾಗಿ ಇಲ್ಲಿ ಒರೆಸ್ಕೊಳ್ಬೋದು ನೀಟಾಗಿ. ಒರೆಸ್ಕೊಂಡು ಕುಂಕುಮ ಎಲ್ಲ ಇಟ್ಟು ಒಂದು ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಪಾಟಲ್ಲಿ ಹೂವಿನ ಗಿಡ ಹಾಕಿದ್ದೀನಿ. ಪ್ರತಿದಿನ ನನಗೆ ಬಾಗಿಲಿಗೆ ಹೂವಿಡೋದು ಅಂದರೆ ತುಂಬ ಇಷ್ಟ, ಮತ್ತು ಚೆನ್ನಾಗೂ ಕಾಣಿಸುತ್ತೆ, ಫ್ರೆಶ್ ಅಪ್ ಆಗಿರುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಪ್ರತಿದಿನ ಈ ಕೆಲಸನ ಮಾಡೋದ್ರಿಂದ. ಪಾಟಲ್ಲಿ ಗಿಡನೇ ಬರ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ, ಮಳೆ ಜಾಸ್ತಿ ಆಗಿದೆಯಾ ಏನು ಅಂತೇಳಿ ನನಗೆ ಅರ್ಥ ಆಗ್ತಾಯಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ, ಇದು ಬಟನ್ಸ್ದು ರೋಸ್ ಬರುತ್ತಲ್ವ, ಅದನ್ನು ಒಂದು 1/4 kg ಅಥವಾ ಅರ್ಧ kg ತಂದುಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಪ್ರತಿದಿನ ಈ ರೀತಿ ನಾನು ಬಾಗಿಲಲ್ಲಿ ಹೂಗಳನ್ನ ಇಡ್ತೀನಿ.
ಹೊರಗಡೆ ಇಷ್ಟು ಕೆಲಸ ಮುಗಿಸ್ಕೊಂಡು ನಾನಿವಾಗ ಡೈರೆಕ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೆಗೆ ಬಂದು ಫಸ್ಟು ಬಿಸಿನೀರು ಇಡ್ತೀನಿ ನಾನು. ಏಕೆಂದರೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ರೆ ಚಳಿನೂ ಸ್ವಲ್ಪ ಕಡಿಮೆ ಆಗುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಅದಾದಮೇಲೆ ಅಪ್ಪಂಗೆ ಸ್ವಲ್ಪ ಕಾಫಿ ಮಾಡೋಣ ಅಂಥೇಳಿ ಬಂದಿದ್ದೀನಿ. ನಮ್ಮ ಮನೆಯಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡು ಮತ್ತು ನಮ್ಮಮ್ಮ ಟೀ ಕುಡಿತೀವಿ, ಅಪ್ಪ ಬಂದು ಕಾಫಿ ಕುಡಿತಾರೆ. ಹಾಗಾಗಿ ಅವ್ರಿಗೆ ಫಸ್ಟು ಕಾಫಿ ಮಾಡಿಕೊಟ್ಬಿಡ್ಬೇಕು. ನಾವೆಲ್ಲ ಸ್ವಲ್ಪ ಲೇಟಾಗಿ ಟೀ ಕುಡಿತೀವಿ, ಅವ್ರಿಗೆ ಎದ್ದ ತಕ್ಷಣ ಕಾಫಿ ಬೇಕು. ಹಾಗಾಗಿ ಅವ್ರಿಗೊಂದು ಗ್ಲಾಸು ಕಾಫಿ ಮಾಡ್ತಾಯಿದ್ದೀನಿ ನಾನು. ನೀವು ಕೂಡ ಇದೇ ಥರನ ತುಂಬ ಜನ ಕಾಫಿ ಪ್ರಿಯರು ಇರ್ತೀರ, ಟೀ ಪ್ರಿಯರು ಇರ್ತೀರ. ಬೆಳಗ್ಗೆ ಎದ್ದ ತಕ್ಷಣ ನೀವೇನು ಕುಡಿತೀರಾ? ಕಾಫಿ ಆರ್ ಟೀ, ಇಲ್ಲ ನಂತರ ಬಿಸಿನೀರು ಕುಡಿತೀರಾ? ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಈ ಕಾಫಿ ಬಗ್ಗೆ ಒಂದು ಸ್ಟೋರಿ ಹೇಳಬೇಕು ನಿಮಗೆ. ಅದೇನೆಂದರೆ, ನಾನು ನನ್ನ ಮಗ ಹುಟ್ಟೋದಕ್ಕಿಂತ ಮುಂಚೆ ಎಷ್ಟು ಕಾಫಿ ಕುಡಿತಾ ಇದ್ದೆ ಅಂತ ಅಂದರೆ, ಬೆಳಗ್ಗೆ ಮನೆಯಿಂದ ಹೊರಟಾಗ ಒಂದು ಸಾರಿ ಕುಡಿತಾ ಇದ್ದೆ, ಮತ್ತು ಊರಿಂದ ಹಾಸನಿಗೆ ಬಂದಮೇಲೆ ಅಲ್ಲೂ ಕೂಡ ಒಂದು ಸಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಕುಡಿತಾ ಇದ್ವಿ. ಅಲ್ಲಿಂದ ಆಫೀಸ್ಗೆ ಹೋದ್ಮೇಲೂ ಕೂಡ ಅಲ್ಲೂ ಕೂಡ ಕುಡಿತಾಯಿದ್ವಿ. ಅಷ್ಟು ಕಾಫಿ ಕುಡಿತಾಯಿದ್ದು. ಬಟ್ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಕಾಫಿ ಸ್ಮೆಲ್ ಬಂದ್ರೇ ವಾಮಿಟ್ ಆಗ್ತಾಯಿತ್ತು. ಅಲ್ಲಿ ನನಗೆ ಕಾಫಿ ಬಿಟ್ಟಿದ್ದು ಅವತ್ತು ಆಲ್ಮೋಸ್ಟ್ ನನ್ನ ಮಗಂಗೆ ಇವಾಗ 6 ಇಯರ್ಸು, 6 ಇಯರ್ಸಿಂದ ನಾನು ಕಾಫಿ ಕುಡಿಯೋದು ಬಿಟ್ಟಿರೋದು. ಇವಾಗ ಎಲ್ಲಾದರೂ ಗಂಟ್ಲೆಲ್ಲ ಸ್ವಲ್ಪ ಕೆರೆತ ಬಂದರೆ ಒಂದು ಸ್ವಲ್ಪ ಇನ್ಸ್ಟಂಟ್ ಕಾಫಿ ಪೌಡರ್ ಹಾಕ್ಕೊಂಡು ಕಾಫಿ ಮಾಡ್ಕೊಳ್ತೀನಿ ಅಷ್ಟೇ. ತುಂಬ ಇಷ್ಟಪಟ್ಟು ಕುಡಿತಿದ್ದಂಥ ಕಾಫಿ ನನಗೆ ಸೇರ್ದ ಬಂತು. ಯಾರಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ರೀತಿ ಆಗಿದೆ, ಈ ತುಂಬ ಇಷ್ಟಪಡ್ತಿದ್ದು ಫುಡ್ಡನ್ನು ಬಿಟ್ಟಿದ್ದೀರಾ ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ ತೊಳಿತಾ ಇದ್ದೀನಿ.
ಕಾಫಿ ಮಾಡಿದ ತಕ್ಷಣ ಟೀ ಪಾತ್ರೆನ ತೊಳೆದಿಟ್ಬಿಡೋಣ ಅಂತೇಳಿ.
ಏಕೆಂದ್ರೆ ಮತ್ತೆ ಟೀ ಮಾಡಬೇಕಲ್ವಾ, ಹಾಗಾಗಿ ಅದಂತೂ ನಮ್ಮ ಮನೇಲಿ ಫ್ರೀನೇ ಇರಲ್ಲ ಬೆಳಗ್ಗೆ ಟೈಮು. ಕಾಫಿ ಅಥವಾ ಟೀ ಈ ರೀತಿ ವರ್ಕ್ ಇರುತ್ತೆ ಅದಕ್ಕೆ. ಹಾಗಾಗಿ ವಾಶ್ ಮಾಡಿ ಇಟ್ಬಿಡೋಣ ಅಂಥೇಳಿ ವಾಶ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಪುಳಿಯೋಗರೆ ಮಾಡೋಣ ಅಂಥೇಳಿ ನೈಟೇ ಪ್ಲ್ಯಾನ್ ಮಾಡಿದ್ದೆ. ಪುಳಿಯೋಗರೆ ಆದರೆ ಬೇಗ ಆಗಿಬಿಡುತ್ತೆ ಅಂಥೇಳಿ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ, ಅಂದರೆ 5:45ಗೆ ಎದ್ದಿದ್ದು. ಹಾಗಾಗಿನೇ ಮತ್ತು ನನಗೆ ಮಾರ್ನಿಂಗ್ ಲಾಗ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಕೂಡ ಇರಲಿಲ್ಲ. ಹೇಗೂ ಬೇಗ ಎದ್ದಿದ್ದೀನಲ್ವ, ತಿಂಡಿ ಕೂಡ ಸಿಂಪಲ್ ತಿಂಡಿ, ಹಾಗೆ ಮಾರ್ನಿಂಗ್ ಲಾಗ್ ಮಾಡಿಬಿಡೋಣ ಅಂಥೇಳಿ ಇದ್ರ ಜೊತೆಗೇ ವೀಡಿಯೋನ ಶೂಟ್ ಮಾಡ್ಕೊಳ್ತಾ ಇದ್ದೆ. ಫಸ್ಟು ರೈಸ್ಗೆ ಇಟ್ಬಿಡೋಣ ಅಂಥೇಳಿ ಅಕ್ಕಿ ಎಲ್ಲ ವಾಶ್ ಮಾಡ್ತಾಯಿದ್ದೆ. ಅಷ್ಟರೊಳಗೆ ಸೋಹನ್ ಎದ್ದ. ಅವನು ಇವತ್ತೇ ಫಸ್ಟು ಅಂತ ಅನಿಸುತ್ತೆ ತಲೆಗೆ ಹಾಕಿರೋ ಟೊಪ್ಪಿನ ತೆಗೀದಂಗೆ ಮಲಗಿರೋದು, ಯಾಕೆಂದರೆ ಅಷ್ಟೂ ಚಳಿ ಇತ್ತು ಇವತ್ತು. ಆ ಚಳಿಗೆ ಆ ಟೊಪ್ಪಿನೇ ತೆಗ್ದಿಲ್ಲ. ಪ್ರತಿದಿನ ಅವನು ಏನು ಮಾಡ್ತಾನೆ ಅಂದರೆ, ಅವನು ಆ್ಯಕ್ಚುಲಿ ಮಲಗಬೇಕಾದ್ರೆ ಹಾಕಿಸ್ಕೊಳ್ಳೋದಿಲ್ಲ, ಅವ್ನು ನಿದ್ದೆ ಮಾಡಿದ ಮೇಲೆ ನಾನು ಟೊಪ್ಪಿನ ಹಾಕ್ತೀನಿ. ಮಧ್ಯದಲ್ಲಿ ಯಾವಾಗಲಾರು ಎಚ್ಚರ ಆದರೆ ಆ ಟೋಪಿ ತೆಗ್ದೆಸ್ಬಿಟ್ಟು ಮಲಗಿರ್ತಾನೆ. ಬಟ್ ಇವತ್ತು ಮಾತ್ರ ಬೆಳಗ್ಗೆವರೆಗೂ ಇತ್ತು ಟೋಪಿ. ನಾನು ಅಡುಗೆ ಮನೇಲಿದ್ದರೆ ಅವನು ಡೈರೆಕ್ಟ್ ಬಂದು ಇಲ್ಲಿ ಶೆಲ್ಫ್ ಮೇಲೆ ಹತ್ತಿ ಕೂರೋದು. ಅಂದರೆ ಅವನೇನು ಹತ್ತಿ ಕೂರಲ್ಲ, ನಾನೇ ಎತ್ಕೊಬಂದು ಅಲ್ಲಿ ಕೂರಿಸಿರ್ತೀನಿ. ಇಲ್ಲ ಅಂದರೆ ಅವನು ಎತ್ಕೋ ಎತ್ಕೋ ಅಂತೇಳಿ ಇದು ಮಾಡ್ತಾನೆ ಈಗಲೂ ಕೂಡ. ಹಾಗಾಗಿ ಅಲ್ಲಿ ಕೂರಿಸ್ಬಿಟ್ಟು ನಾನು ನನ್ನ ಕೆಲಸನ ಮಾಡ್ಕೊಳ್ತೀನಿ.
ಸೋಹನ್ನು ಒಂದು ವೀಕಲ್ಲೇ 2 kg loss ಆಗಿದ್ದ. ಯಾಕೆ ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅವನಿಗೆ ಬಾಯಲ್ಲಿ ಹುಣ್ಣಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿದ್ದರಿಂದ ಅವನಿಗೆ ಏನೂ ತಿನ್ನೋಕ್ಕೆ ಆಗಿರಲಿಲ್ಲ, ಏನು ತಿಂತಾನೆ ಇರಲಿಲ್ಲ. 2 ದಿನ ಕಂಟಿನ್ಯೂಯಸ್ ಆಗಿ ಊಟ ಬಿಟ್ಟಿದ್ದ. ಆ 2 ದಿನ ಬಿಟ್ಟಿದ್ದಕ್ಕೆ 2 kg loss ಆಗಿದ್ದ ನೋಡಿ. ಆ ಹೂವೆತ್ತದಂಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ ನಾನು, ಸ್ವಲ್ಪನೂ ವೆಯ್ಟ್ ಇಲ್ಲ, ಹಂಗಾಗಿದ್ದಾನೆ. ಸೊ ಅನ್ನಕ್ಕೆಲ್ಲ ಇಟ್ಟು ಅನ್ನ ಎಲ್ಲ ರೈಟ್ ಸೈಡಲ್ಲಿ ಅನ್ನ ಆಗ್ತಾಯಿದೆ. ಸೊ ಈ ಕಡೆ ಗೊಜ್ಜು ಮಾಡ್ಕೊಬಿಡೋಣ ಅಂತೇಳಿ ಸ್ವಲ್ಪ ಇವತ್ತು different ಮಾಡೋಣ ಗೊಜ್ಜು ಅಂತ ಹೇಳಿ ಎಣ್ಣೆ ಹಾಕ್ಬಿಟ್ಟು ಹಾಗೆ ಮಾಮೂಲಿ ಎಲ್ಲರೂ ಒಗ್ಗರಣೆಗೆ ಹಾಕ್ದಂಗೆ ನಾನು ಕೂಡ ಕಡಲೆಕಾಯಿ ಬೀಜ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲದೂ ಕೂಡ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಕ್ರಿಸ್ಪ್ ಆಗಬೇಕು ಎಲ್ಲವುದು ಕೂಡ, ಆ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲ ಚೆನ್ನಾಗಿ ಕ್ರಿಸ್ಪ್ ಆದಮೇಲೆ ಸಾಸಿವೆ ಮತ್ತು ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ನನಗೆ ಪರ್ಸ್ನಲಿ ಪುಳಿಯೋಗರೆಗೆ ಬೆಳ್ಳುಳ್ಳಿ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಇವತ್ತು ಹುಣಸೆ ಹುಳಿನ ಹಾಕಿ ಪುಳಿಯೋಗರೆ ಗೊಜ್ಜನ್ನ ಮಾಡಬೇಕು ಅಂತ ಅಂದ್ಕೊಂಡೆ. ಯಾಕೆ ಅಂದರೆ ನಾನು ಯಾವಾಗಲೂ ಹುಣಸೆ ಹುಳಿನ ಹಾಕೋದಿಲ್ಲ. ನಮ್ಮ ಸ್ಟಾಫಲ್ಲಿ ಒಬ್ಬರು ಫ್ರೆಂಡ್ ಹೇಳಿದ್ರು ಹುಣಸೆ ಹುಳಿ ಹಾಕಿ ಮಾಡ್ತೀವಿ ಅಂತೇಳಿ. ಹೊಸ ರುಚಿ ನೋಡೋಣ ಅಂದರೆ ಎಲ್ಲರೂ ಅದೇ ರೀತಿ ಮಾಡ್ತಾರೆ ಅಂತ ಅನಿಸುತ್ತೆ. ನಾನು ಯಾವಾಗ್ಲೂ ಹೋಮ್ ಮೇಡ್ ಪುಳಿಯೋಗರೆ ಪೌಡರ್ನ ಯೂಸ್ ಮಾಡೋ ಅಂಥದ್ದು. ನಾನೇನು ಮಾಡ್ತೀನಿ ಅಂತ ಅಂದರೆ ಪುಳಿಯೋಗರೆ ಪೌಡರ್ ಮಾಡಬೇಕಾದ್ರೇ ಅದಕ್ಕೆ ಹುಣಸೆ ಹಣ್ಣೆಲ್ಲ ಹಾಕಿ ಮಾಡಿರ್ತೀನಿ. ಹಾಗಾಗಿ ಡೈರೆಕ್ಟು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೆ. ಇವತ್ತು ನಾನೇನು ಮಾಡಿದ್ದೆ ಅಂದರೆ MTR ಪೌಡರ್ನ ತರಿಸಿದ್ದೆ. ಹಾಗಾಗಿ ಹುಣಸೆ ಹುಳಿನ ಬಿಟ್ಟು MTR ಪೌಡರ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹುಣಸೆ ಹುಳಿ ಹಾಕಿ ಇದೇ ರೀತಿನ ಮಾಡೋದು, ನೀವು ಇದೇ ರೀತಿ ಮಾಡ್ತೀರಾ ಅಂತೇಳಿ ನಾನೇನಾದರೂ ತಪ್ಪು ಮಾಡ್ತಾಯಿದ್ದೀನಾ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಮಾಡೋದು ಅಂತ ಹೇಳಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವುದು ಕೂಡ ಚೆನ್ನಾಗಿ ಬೆಂದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಕಲರ್ಫುಲ್ಲಾಗಿ ಕೂಡ ಕಾಣಿಸ್ತಾ ಇದೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಗೊಜ್ಜು ಕೂಡ ರೆಡಿ ಆಯಿತು. ಹಾಗೆ ತಿಂಡಿ ಎಲ್ಲ ಆದಮೇಲೆ ಇಲ್ಲಿ ಟೀಗಿಟ್ಟಿದ್ದೀನಿ. ಟೀ ಕುಡಿದ್ಬಿಟ್ಟು ಸೋಹನ್ನ ರೆಡಿ ಮಾಡೋಣ ಅಂತೇಳಿ ಸೋಹನ್ಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಸೋಹನ್ಗೆ ಸ್ನಾನ ಮಾಡಿಸಿ ಅವನಿಗೆ ಯೂನಿಫಾರ್ಮ್ ಹಾಕಿ ಅವನ್ನ ರೆಡಿ ಮಾಡಿ ತಿಂಡಿ ಕೂರಿಸಿ ನಂತರ ನಾನು ಸ್ನಾನಕ್ಕೆ ಹೋಗ್ತೀನಿ. ಅವ್ನು ತಿಂಡಿ ತಿಂದು ಮುಗಿದು ಬ್ಯಾಗೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ರೆಡಿಯಾಗಿರ್ತೀನಿ. ಇಬ್ಬರು ಒಂದೇ ಟೈಮ್ಗೆ ಹೊರಡ್ತೀವಿ. ರೆಡಿ ಮಾಡಬೇಕಾದ್ರೂ ಅವನದು ಕೈ ಕಾಲು ನಿಲ್ಲೋದಿಲ್ಲ, ಈ ಕಡೆಗೆ ಎಳೆದು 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 ನಿಲ್ಲಿಸ್ಕೊತಾ ಇರ್ತೀನಿ. ನೀವು ನೋಡ್ತಾ ಇರ್ಬೋದು, ಕ್ಯಾಮ್ರಾ ಆನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಕಡೆನೇ ತಿರುಗ್ತಾ ಇದ್ದಾನೆ. ಅವನು ಕೂಡ ಹೇಳ್ತಾ ಇದ್ದಾನೆ, ನೋಡಿ ಫ್ರೆಂಡ್ಸ್ ನಾನು ರೆಡಿ ಆಗ್ತಾ ಇದ್ದೀನಿ ಅಂತ. ಈಗಿನ ಮಕ್ಕಳಂತೂ ನಾವೇನು ಹೇಳ್ಕೊಡೋದೇ ಬೇಡ, ಮೊಬೈಲ್ ನೋಡಿ ನೋಡಿ ನೋಡಿನೇ ಅರ್ಧ ಕಲ್ತ್ಬಿಟ್ಟಿರ್ತಾರೆ.
ಹೆಣ್ಮಕ್ಳಿಗೆ ಬೆಳಗ್ಗೆ ಟೈಮ್ ಅಂತೂ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅದರಲ್ಲೂ ಕೂಡ ವರ್ಕಿಂಗ್ ವುಮೆನ್ಸ್ಗೆ ಹಿಂಗೆ ನೋಡಿ ಹಂಗೆ ನೋಡೋ ಅಷ್ಟರೊಳಗೆ ಇವಾಗ 6 ಗಂಟೆ ಇದ್ದಿದ್ದು ಇನ್ನೊಂದ್ಸಲ ನಾವು ಟೈಮ್ ನೋಡೋ ಅಷ್ಟರಲ್ಲಿ 7 ಗಂಟೆ ಆಗೋಗಿರುತ್ತೆ. ಇಷ್ಟು ಬೇಗ 7 ಗಂಟೆ ಆಯಿತಾ ಅನ್ನಂಗೆ ಆಗ್ತಾ ಇರುತ್ತೆ. ಅಷ್ಟು ಬೇಗ ಟೈಮ್ ಓಡ್ತಾ ಇರುತ್ತಾ ಅಥವಾ ನಮ್ಮ ಕೆಲಸಗಳು ಅಷ್ಟು ಫಾಸ್ಟಾಗಿ ಆಗ್ತಾ ಇರುತ್ತಾ ಏನೂ ಗೊತ್ತಾಗಲ್ಲ ನನಗಂತೂ. ಇಷ್ಟೊತ್ತಿಗಾಗಲೇ ಇವಾಗ ಅಂದರೆ ಈಗ ನಾನು ಏನು ರೆಡಿ ಮಾಡ್ತಾಯಿದ್ದೀನಿ, ಇವಾಗ ಆಗಲೇ ಟೈಮು 7:30 ಆಗಿದೆ. ಯಾಕೆಂದರೆ 7:30ಗೆ ನಾನು ಇವನ್ನ ತಿಂಡಿಗೆ ಕೂರಿಸ್ಬಿಡ್ತೀನಿ. 8:40ಕ್ಕೆ ಬಸ್ ಬರುತ್ತೆ. ಅಷ್ಟರೊಳಗೆ ಅವ್ನು ನಿಧಾನಕ್ಕೆ ತಿಂಡಿ ತಿನ್ಕೊಂಡು ಶೂ ಸಾಕ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾನೆ. ಇವನು ತಿಂಡಿ ಕೂರಿಸ್ಬಿಟ್ಟು ನಾನು ಕೂಡ ರೆಡಿ ಆಗೋಕ್ಕೋದೆ. ನಾನು ಕೂಡ ಇವತ್ತು ತಿಂಡಿ ತಿನ್ನೋಕ್ಕಾಗಲಿಲ್ಲ ಅಂದರೆ ನಾನು ಯಾವಾಗಲಾದರೂ ಒಮ್ಮೆ ಅಷ್ಟೇ, ತುಂಬ ಬೇಗ ರೆಡಿ ಆಯಿತು ಅಂತ ಅಂದರೆ ಮಾತ್ರ ನಾನು ಮನೆಯಲ್ಲಿ ತಿಂಡಿ ತಿನ್ನೋದು, ಇಲ್ಲ ಅಂತ ಅಂದರೆ ನಾನು ಡೈರೆಕ್ಟು ಬಾಕ್ಸಲ್ಲಿ ಹಾಕೊಂಡು ಹೊರಟ್ಬಿಡ್ತೀನಿ. ಸೊ ನಾನು ಅವನ್ನ ಬಸ್ ಹತ್ತಿಸ್ಬಿಟ್ಟು ನಾನು ಕೂಡ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ತಿದ್ದೀನಿ. ಸೊ ನನ್ನ ಮಾರ್ನಿಂಗ್ ರುಟೀನು ಪ್ರತಿದಿನ ಹೀಗೇ ಇರುತ್ತೆ. ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank.